ರೈತವಾದ ಇದು ಕಾವಲು ಕೊಡಿ ಅಂತ ಅವ್ರು ಆಲ್ರೆಡಿ ಲೆಟರ್ ಹಾಕಿದ್ದಾರೆ ಸರ್. ಅವ್ರಿಗೆ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡೋಕ್ಕೋಸ್ಕರ ಒಂದು ಚೆಕ್ ಮಾಡೋಕ್ಕೋಸ್ಕರ ಮೀಟಿಂಗ್ ಇಟ್ಕೊಂಡಿದ್ದೀವಿ ಸರ್. ಮಂಗಳೂರು ಫೈನಲ್ ಮಾಡಿದ್ದೀವಿ.
ಮಾಡ್ತಾರೆ ಹೋಗಿ. ಒಳ್ಳೆ ವಿಷಯ.
ಬೇಲೂರು ತಹಸೀಲ್ದಾರ್.
ದಯವಿಟ್ಟು ಮಾಡಿಕೊಡ್ಬೇಕು. ಇದು ಅಧಿಕಾರಿಗಳು ಇಷ್ಟೇ ನಾನು ನಿಮ್ಮಿಂದ ಕೇಳುವಂತ ಆಗೋ ಕೆಲಸ ದಯವಿಟ್ಟು ಮಾಡಿಕೊಡಿ. ಆವಾಗ ಮಾತ್ರ ಈ ನಾವು ಇವತ್ತು ಮಾಡ್ತಾ ಇರೋ ಪ್ರಯತ್ನಕ್ಕೆ ಒಂದು ನಿಜವಾಗಿ ಅರ್ಥ ಸಿಗುತ್ತೆ. ಅದನ್ನ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅದಕ್ಕಾಗಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಇವತ್ತು ಇದು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇರೋದು. ಇಲ್ಲ ಅಂದಿದ್ರೆ, ನೀವು ಮಾಡೋದಿಲ್ಲ ಅಂದಿದ್ರೆ ನಾನು ಇಲ್ಲಿ ಕೈ ಹಾಕೋದಿಲ್ಲ. ಯಾಕಂದ್ರೆ ಕೈ ಹಾಕಿ ಕೈ ಸುಟ್ಕೊಳ್ಳೋದಕ್ಕಿಂತ ಕೈ ಹಾಕದೇ ಇರೋದು ಒಳ್ಳೇದು. ಬಟ್ ನೀವು ಇದನ್ನ ಫಾಲೋ ಅಪ್ ಮಾಡ್ತೀರಾ? ಡಿ ಸಿ ಅವರು ನನಗೆ ಅಶ್ಯೂರ್ ಮಾಡಿದ್ದಾರೆ, ಇಲ್ಲ ಸರ್ ಫಾಲೋ ಅಪ್ ಮಾಡ್ತೇವೆ, ಪ್ರತಿಯೊಂದು ಇಶ್ಯೂನು ಅಡ್ರೆಸ್ ಮಾಡ್ತೇವೆ ಅಂತ ಅಶ್ಯೂರ್ ಮಾಡಿದ್ದಾರೆ. ಅವ್ರು ಅಶ್ಯೂರ್ ಮಾಡಿದ್ಮೇಲೆ ಇವತ್ತು ನಾನು ಈ ಕಾರ್ಯಕ್ರಮ ಇಟ್ಕೊಂಡಿರೋದು. ಸೊ ಅದೇ ಪ್ರಕಾರ.